10 ರೂಪಾಯಿಯಿಂದ ಆರಂಭ ಆಗುವಂತಹದ್ದು 100 ಕೋಟಿವರೆಗೂ ಹೋಗಿ ಅದು ತಲುಪುತ್ತೆ ಅಂತ ಅಂದ್ರೆ ತಮಾಷೆ ಮಾತಲ್ಲ.
100 ಕೋಟಿ ಅಲ್ಲ, ನಾನೊಂದು ಅಂಕಿಅಂಶಗಳನ್ನ ಹೇಳ್ತಾ ಇದ್ದೇನೆ, ಸ್ವಲ್ಪ ಅದನ್ನ ನೋಟ್ ಮಾಡ್ಕೋಬೇಕು ಎಲ್ಲರೂ ಕೂಡ. 64 ಲಕ್ಷ ಜನ ಸದಸ್ಯರಲ್ಲಿ ನೋಡಿ, 64 ಲಕ್ಷ ಜನ ಸದಸ್ಯರಲ್ಲಿ ಮೇಲಿನ 14 ಲಕ್ಷ ಬಿಟ್ಬಿಡೋಣ ನಾವು, 50 ಲಕ್ಷ ಉಳಿತು. 50 ಲಕ್ಷ ಜನರಿಂದ ಪ್ರತಿ ವಾರ 2,000 ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಅನೇಕರ ಕಡೆ 3,000, 4,000, 5,000, 1,200 ಹಿಂಗೆ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಆನ್ ಅಂಡ್ ಅವರೇಜ್ ಬರೀ ನಾವು 2,000 ಹಿಡಿದ್ರು ಕೂಡ 50 lakhs into 2,000 ಎಷ್ಟಾಗುತ್ತೆ? ಪ್ರತಿ ವಾರ,
ಪ್ರತಿ ವಾರ, ವಾರದ ಲೆಕ್ಕದಲ್ಲಿ
ಪ್ರತಿ ವಾರ 1,000 ಕೋಟಿ ರೂಪಾಯಿ ಆಗುತ್ತೆ ಎವ್ರಿ ವೀಕ್. ಅದು ಏನು ಹಾರ್ಡ್ ಕ್ಯಾಶ್, ಹಣದ ರೂಪದಲ್ಲಿ ಪ್ರತಿ ವಾರ 1,000 ಕೋಟಿ ರೂಪಾಯಿ ಕಲೆಕ್ಟ್ ಆಗುತ್ತೆ. ಹಾಗಿದ್ರೆ ಇವರು 2,000 ಕಲೆಕ್ಟ್ ಮಾಡ್ತಾರೆ ಅಂದ್ರೆ ಕೊಟ್ಟಿದ್ದೆಷ್ಟು? ಆನ್ ಅಂಡ್ ಅವರೇಜ್ 2 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳೋಣ. ಒಬ್ಬೊಬ್ರಿಗೆ 5 ಲಕ್ಷ ಕೊಟ್ಟಿದ್ದಾರೆ, 8 ಲಕ್ಷ, 10 ಲಕ್ಷ, 50,000 ಕೊಟ್ಟದ್ದು ಇದ್ದಾರೆ. 50,000 ಕೊಟ್ಟಿದ್ದು ವೆರಿ ಲೆಸ್, ವೆರಿ ಒಂದು 5% 50 ಜನಕ್ಕೆ 50,000 ರೂಪಾಯಿ ಕೊಟ್ಟಿದ್ದಾರೆ. ಉಳಿದವ್ರು ಎಲ್ಲರಿಗೂ ಕೂಡ 2 ಲಕ್ಷಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ. ಸೊ 50 ಲಕ್ಷ ಇಂಟು 2 ಲಕ್ಷ ನೀವು ಕ್ಯಾಲ್ಕುಲೇಟ್ ಮಾಡಿ ಎಷ್ಟಾಗತ್ತೆ ಟೋಟಲ್? 1 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. 1 ಲಕ್ಷ ಕೋಟಿ ರೂಪಾಯಿ ಆದ್ರೆ 0 0 0 0 ನೀವು ಆಗ್ತಾ ಹೋದ್ರೆ
ಶೂನ್ಯಕ್ಕೆ ಇಲ್ಲಿ ಬೆಲೆ ಸಾಟಿನೇ ಇಲ್ವೇ?
ಅಲ್ಲ, 1 ಲಕ್ಷ ಕೋಟಿ ರೂಪಾಯಿ, ಹೌದಾ? ಇವರು ವೆಬ್ಸೈಟ್ ನಲ್ಲಿ ಏನ್ ಹೇಳ್ಕೊಂಡಿದ್ದಾರೆ, ನಾವು 24,000 ಕೋಟಿ ಚಿಲ್ಲರೆ ಸಮ್ 20, ಅದು ವೇರಿಯೇಷನ್ ಆಗ್ತಾ ಇದೆ, in between 24,000 crore to 25,000 crore, 25,000 ಕೋಟಿವರೆಗೆ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಎಸ್, ಅಗ್ರೀಡ್. ವೆಬ್ಸೈಟ್ ಅಲ್ಲಿ ಹೇಳಿದಿರಿ, SKDRDP ಅವರೇ ಹೇಳಿದ್ದಾರೆ, ನಂಬಬೇಕು. ಫೀಲ್ಡ್ ಅಲ್ಲಿರೋದು ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಬರ್ತಾ ಇದೆ? 1 ಲಕ್ಷ ಕೋಟಿ. 1 ಲಕ್ಷ ಕೋಟಿಯಲ್ಲಿ 25,000 ಕೋಟಿ ಮೈನಸ್ ಮಾಡಿದ್ರೆ ಉಳಿದಿದ್ದೆಷ್ಟು? 75,000 ಕೋಟಿ ರೂಪಾಯಿ. ಎಲ್ಲಿಂದ ಬಂತು? ಎಲ್ಲಿಂದ ಬಂತು? ಯಾರ ದುಡ್ಡದು? That is purely a black money, ಕಪ್ಪು ಹಣ. ದೊಡ್ಡ ದೊಡ್ಡ ರಾಜಕಾರಣಿಗಳ ಕುಟುಂಬದ ಕಪ್ಪು ಹಣ, ಕರಪ್ಟ್ ಆಫೀಷಿಯಲ್ಸ್ ಬ್ಲ್ಯಾಕ್ ಮನಿ ಇದೆ, ಜುಡಿಷಿಯರಿಯಲ್ಲಿ ಇರುವಂತಹ ದೊಡ್ಡ ದೊಡ್ಡ ಹುದ್ದೆ ಇರುವಂತಹ ಅವ್ರ ದುಡ್ಡಿದೆ, ಬಿಸ್ನೆಸ್ ಮನ್ಗಳ ಬ್ಲ್ಯಾಕ್ ಮನಿ ಇದೆ ಅಲ್ಲಿ. ಅದೆಲ್ಲವೂ ಕೂಡ ಸರ್ಕ್ಯುಲೇಟ್ ಮಾಡುವಂತಹ ವ್ಯವಹಾರವೇ ಧರ್ಮಸ್ಥಳದ ಹೆಸರಿನಲ್ಲಿರುವಂತಹ ಈ ಮೀಟರ್ ಬಡ್ಡಿ ದಂಧೆ. ಇಷ್ಟ, it is very simple. ಈ ನಾವು ನೋಡಿ, ಈ ಅಂಕಿ ಅಂಶಗಳ ಆಧಾರದ ಮೇಲೆನೆ ನಾನು ಮಾತಾಡ್ತಾ ಇದ್ದೇನೆ. ಇವರು ಕೊಟ್ಟಂತಹ ಅಂಕಿ ಅಂಶಗಳನ್ನೇ ನಾನು ವಿಶ್ಲೇಷಣೆ ಮಾಡಿ ಹೇಳ್ತಾ ಇದ್ದೇನೆ. 75,000 crores additional money, ಅದು ಕೂಡ ಕ್ಯಾಶ್. ಕ್ಯಾಶ್ ಪ್ರತಿ ವಾರ ಏನ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅವರು? ನೀವು ಕೇಳಿ, ಒಂದೇ ಒಂದು ರೂಪಾಯಿ ಆನ್ಲೈನ್ ಅಲ್ಲಿ ತಗೊಂಡಿದ್ದಾರೆ ಕೇಳಿ, ಒಂದು ರೂಪಾಯಿನೂ ಇಲ್ಲ. 1,000 ಕೋಟಿ ರೂಪಾಯಿ ವಾರಕ್ಕೆ.
ಮೇಡಮ್, ಒಂದು ರಾಜಕೀಯ ಪಕ್ಷ 5 ವರ್ಷಕ್ಕೊಂದ್ಸಾರಿ ಚುನಾವಣೆ ಮಾಡಿದ್ರೆ 500 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಅಧಿಕಾರಕ್ಕೆ ಬರುವಂತ ಪಕ್ಷ ಕರ್ನಾಟಕದಲ್ಲಿ ಅದು ಕಾಂಗ್ರೆಸ್ ಮತ್ತೆ BJP, JDS very small seats contest ಮಾಡ್ತದೆ. 5 ವರ್ಷಕ್ಕೆ ಅಧಿಕಾರಕ್ಕೆ ಬರುವಂತಹ ರಾಜಕೀಯ ಪಕ್ಷನೇ 500 ಕೋಟಿ 5 ವರ್ಷಕ್ಕೊಂದ್ಸಾರಿ ಖರ್ಚು ಮಾಡಬೇಕಾದ್ರೆ ಇವರ ಕಲೆಕ್ಷನ್ನೇ ವಾರಕ್ಕೆ 1000 ಕೋಟಿ ಇದೆ, ವಾರಕ್ಕೆ 1000 ಕೋಟಿ ಇದೆ. ಇದರಿಂದ ಜನಗಳು ಅರ್ಥ ಮಾಡ್ಕೋಬೇಕು ಇವರು ಎಷ್ಟು ಪ್ರಭಾವಿಗಳಿದ್ದಾರೆ. ಇವರ ಇಂಥ ಒಂದು ದೈತ್ಯರ ವಿರುದ್ಧ ಧ್ವನಿ ಎತ್ತದಂತಹ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮತ್ತು ನಾವು ನಮ್ಮ ಹಿಂದಿರುವಂತಹ ಸೌಜನ್ಯ ಶಕ್ತಿ ಅದು ಇನ್ನೂ ಎಷ್ಟು ದೊಡ್ಡ ಶಕ್ತಿ ಅನ್ನೋದನ್ನ ಜನ ವಿಶ್ಲೇಷಣೆ ಮಾಡಬೇಕು.